Hello friends, welcome to my YouTube channel. ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ನಾನು ವೈಟ್ ಫಾರೆಸ್ಟ್ ಕೇಕ್ ರೆಸಿಪಿ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಇದು. ನಾನಿದು ತುಂಬ ದಿನ ಆಯಿತು ಮಾಡಬೇಕು ಅಂತ ಯೋಚನೆ ಮಾಡೋದು. ನನ್ನ ಮಗನ ಬರ್ತ್ಡೇ ಬಂದೇ ಬಿಡ್ತು, ಅದಕ್ಕೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅವನಿಗೂ ತುಂಬ ದಿನ ಆಯಿತು ಇದೇ ಕೇಕ್ ಕೇಳೋದು, ಇದನ್ನೇ ಮಾಡು ಅಂತ ಹೇಳೋದು. ಅದಕ್ಕೆ ನಿಮಗೂ ತೋರಿಸುವ ಅಂತೇಳಿ ನಾನು ಇದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಹೇಗಿದ್ದರೂ ನ್ಯೂ ಇಯರ್ ಬಂದೇ ಬಿಡ್ತು, ನಿಮಗೂ ಏನಾದರೂ ಕೇಕ್ ಮಾಡಬೇಕು ಅಂತ ಅನಿಸಿದರೆ ಇದನ್ನು ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ 3/4 ಕಪ್ಪಷ್ಟು ಸಕ್ಕರೆನ ಪುಡಿ ಮಾಡಿ ಇಡ್ತಾಯಿದ್ದೀನಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು. ಫಸ್ಟಿಗೆ ಡ್ರೈ ಇಂಗ್ರೀಡಿಯೆಂಟ್ಸನ್ನು ಜರಡಿ ಇಟ್ಕೊಬಿಡುವ. ಇದಕ್ಕೆ ನಾನಿಲ್ಲಿ 1 ಕಪ್ ಮೈದಾ ತಗೊಂಡು ಅದಕ್ಕೆ 2 ಟೇಬಲ್ ಸ್ಪೂನು ಮೈದಾನ ತೆಗೆದ್ಬಿಟ್ಟು ಮಿಲ್ಕ್ ಪೌಡರ್ ಹಾಕ್ತಾಯಿದ್ದೀನಿ, 2 ಟೇಬಲ್ ಸ್ಪೂನಷ್ಟು. ಇದು ಆಪ್ಷನಲ್, ಇದು ಹಾಕಿದರೆ ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ 1 ಟೀ ಸ್ಪೂನಷ್ಟು ಬೇಕಿಂಗ್ ಪೌಡರ್, 1/4 ಟೀ ಸ್ಪೂನಷ್ಟು ಬೇಕಿಂಗ್ ಸೋಡಾ, 1/4 ಟೀ ಸ್ಪೂನ್ಗಿಂತ ಅರ್ಧ ಭಾಗದಷ್ಟು ಉಪ್ಪನ್ನು ಹಾಕ್ಕೊಂಡು ಇದನ್ನು ಜರಡಿ ಇಟ್ಕೊಳ್ತಾ ಇದ್ದೀನಿ. ನಾವು ಈ ರೀತಿ ಪೇಸ್ಟ್ರಿ ಕೇಕೆಲ್ಲ ಮಾಡುವಾಗ ಇದನ್ನು 2ರಿಂದ 3 ಸಲನಾದರೂ ಜರಡಿ ಇಟ್ಕೋಬೇಕು. ನಾನು ಅದೇ ರೀತಿ ಮಾಡ್ತಾಯಿದ್ದೀನಿ. 3 ಸಲನೂ ಈಗ ಜರಡಿ ಇಟ್ಕೊಂಡಿದ್ದೀನಿ. ಇದನ್ನು ಒಂದು ಸೈಡಿಗೆ ಇಟ್ಬಿಟ್ಟು ಒಂದು ಡ್ರೈ ಆಗಿರುವಂಥ ಜಾರ್ ತೊಗೊಂಡಿದ್ದೀನಿ. ಬೀಟರ್ ಇರುವವರು ಬೀಟರಲ್ಲೇ ಮಾಡ್ಕೋಬೋದು. ಇದಕ್ಕೆ ನಾನು 4 ಮೊಟ್ಟೆ ತೊಗೊಂಡಿದ್ದೀನಿ. ಸಣ್ಣ ಸೈಜ್ದಾಗಿರೋದ್ರಿಂದ 4 ತೊಗೊಂಡಿದ್ದೀನಿ. ದೊಡ್ಡದಾದರೆ 3 ತಗೊಂಡ್ರೆ ಸಾಕಾಗುತ್ತೆ. ಎಲ್ಲರೂ ಮನೆಯಲ್ಲಿ ಬೀಟರ್ ಇರೋದಿಲ್ಲ, ಅದಕ್ಕೆ ನಾನು ಮಿಕ್ಸಿ ಜಾರ್ನಲ್ಲಿ ಹಾಕಿ ಮಾಡ್ತಾಯಿದ್ದೀನಿ. ಇದಕ್ಕೆ 1 ಟೀ ಸ್ಪೂನಷ್ಟು ವ್ಯಾನಿಲಾ ಎಸೆನ್ಸ್ ಹಾಕಿ ಬೀಟ್ ಮಾಡ್ತಾಯಿದ್ದೀನಿ. ಒಂದು 10ರಿಂದ 15 ಸೆಕೆಂಡಷ್ಟು ಬೀಟ್ ಮಾಡ್ಕೊಳ್ಳಿ. ಈಗ ಪುಡಿ ಮಾಡಿಟ್ಟಿರುವಂಥ ಸಕ್ಕರೆ ಹಾಕ್ಕೊಂಡು ಚೆನ್ನಾಗಿ ಬೀಟ್ ಮಾಡಿ. ಇದು ಹೀಟ್ ಆಗೋದಕ್ಕೆ ಬಿಡಬಾರ್ದು. ಈಗ 1/4 ಕಪ್ಪಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಹಾಕಿ ಜಸ್ಟ್ ಒಂದು 2ರಿಂದ 3 ಸೆಕೆಂಡಷ್ಟು ಬೀಟ್ ಮಾಡಿ ಇದನ್ನು ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರ್ದು ಕೆಲಸ ಮುಗೀತು. ಇವಾಗ ನಾವು ಜರಡಿ ಇಟ್ಕೊಂಡಿರುವಂಥ ಡ್ರೈ ಇಂಗ್ರೀಡಿಯೆಂಟ್ಸ್ ಏನಿದೆ ಅದನ್ನು ಹಾಕಿ ಮೆಲ್ಲೆ ತಿರುಗಿಸ್ಕೋಬೇಕು. ಈ ರೀತಿ ಒಂದು ವಿಸ್ಕ್ ಅಥವಾ ಸೌಟ್ ಏನಾದರೂ ತಗೊಳ್ಳಿ. ಒಂದೇ ಇದರಲ್ಲಿ ನಾವು ತಿರುಗಿಸ್ಕೋಬೇಕು, ಉಲ್ಟಾ ತಿರುಗಿಸ್ಬಾರ್ದು. ಒಂದು ಕಡೆಗೆ ತಿರುಗಿಸ್ತಾ ಇದ್ದರೆ ಅದೇ ಸೇಮ್ ಪೊಸಿಷನಲ್ಲಿ ನಾವು ಅದನ್ನು ತಿರುಗಿಸ್ಬೇಕು. ನಿಧಾನಕ್ಕೆ ತಿರುಗಿಸಿ. ನಾನು ವೀಡಿಯೋ ಸ್ಪೀಡ್ ಮಾಡಿದ್ದೀನಿ, ಡಬಲ್ ಸ್ಪೀಡ್ ಮಾಡಿರೋದ್ರಿಂದ ಸ್ಪೀಡ್ ಕಾಣ್ತಾ ಇದೆ. ಈ ರೀತಿ ನಿಧಾನಕ್ಕೆ ಮಾಡ್ಕೊಳ್ಳಿ. ನೋಡಿ, ಇವಾಗ ಚೆನ್ನಾಗಿ ಹೊಂದ್ಕೊಂಡಿದೆ. ಎಲ್ಲೂ ಗಂಟಿಲ್ಲದಂಗೆ ನೋಡ್ಕೋಬೇಕು. ಈಗ 1 ಟೀ ಸ್ಪೂನಷ್ಟು ವಿನಿಗರ್ ಹಾಕ್ಕೊಂಡಿದ್ದೀನಿ. ನಾನು ವ್ಯಾನಿಲಾ ಎಸೆನ್ಸ್ ಹಾಕಿರುವಂಥ ಸೇಮ್ ಟೀ ಸ್ಪೂನಲ್ಲಿ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಕಲರ್ ಆ ಥರ ಕಾಣ್ತಾ ಇದೆ. ನಾರ್ಮಲ್ ವೈಟ್ ವಿನಿಗರನ್ನು ಯೂಸ್ ಮಾಡಿ. ವಿನಿಗರ್ ಹಾಕೋದ್ರಿಂದ ಕೇಕ್ ಸಾಫ್ಟ್ ಆ್ಯಂಡ್ ಫ್ಲಫಿಯಾಗಿರುತ್ತೆ. ಈಗ ನಾನು ಒಂದು ಬಟರ್ ಶೀಟ್ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಆಯಿಲ್ ಸ್ಪ್ರೆಡ್ ಮಾಡಿ. ಇದು 7 ಇಂಚ್ ಕೇಕ್ ಟಿನ್ ಆಗಿದೆ.
ನಿಮ್ಮ ಜೊತೆ ಯಾವ ರೀತಿ ಇದೆಯೋ ಅದನ್ನು ಯೂಸ್ ಮಾಡ್ಕೊಳ್ಳಿ. ಇಲ್ಲದಿದ್ದರೆ ಸಿಲ್ವರ್ ಪಾತ್ರೆನೋ ಈ ರೀತಿ ರೌಂಡ್ ಶೇಪಲ್ಲಿರುವಂಥದ್ದು ಯಾವುದಾದ್ರೂ ಪಾತ್ರೆಯಲ್ಲಿ ನೀವು ಹಾಕಿ ಇಡ್ಬೋದು. ಸ್ಟೀಲ್ ಪಾತ್ರೆಯಲ್ಲಾದರೆ ನೋಡ್ಕೋಬೇಕು. ಇದನ್ನು ಈ ರೀತಿ ಸ್ವಲ್ಪ ಟ್ಯಾಪ್ ಮಾಡಿ ಏರ್ ಬಬಲ್ಸ್ ಎಲ್ಲ ಇದ್ದರೆ ಹೋಗೋದಕ್ಕೆ, ಹಾಗೆ ಒಂದು ಸ್ಕ್ಯೂರ್ ತಗೊಂಡು ಈ ರೀತಿ ರನ್ ಮಾಡಿದರೆ ಏರ್ ಬಬಲ್ ಎಲ್ಲ ಉಳಿದೋಗುತ್ತೆ. ಈಗ ನಾನು ಮೊದಲೇ 10 ಮಿನಿಟ್ಸ್ ಪ್ರೀ ಹೀಟ್ ಮಾಡಿರುವಂಥ ಓವನ್ ಸೆಟಪ್ನಲ್ಲಿ ಇದನ್ನು ಇಡ್ತಾಯಿದ್ದೀನಿ. ಹೈ ಫ್ಲೇಮಲ್ಲಿ ಇಟ್ಟು ಪ್ರೀ ಹೀಟ್ ಮಾಡ್ಕೊಳ್ಳಿ. ಇವಾಗ ಇದರಲ್ಲಿ ಇಳಿಸಿಟ್ಟಿದ್ದೀನಿ ನಾನು ಮಾಡಿರುವ ಬ್ಯಾಟರನ್ನು. ಇದನ್ನು ಮುಚ್ಚಿ ಮೊದಲನೇ 5 ನಿಮಿಷ ಹೈ ಫ್ಲೇಮಲ್ಲಿಟ್ಟು ಮತ್ತೆ 25 ಮಿನಿಟ್ಸ್ ನೀವು ಮೀಡಿಯಮ್ ಫ್ಲೇಮಲ್ಲಿಟ್ಟು ಬೇಯಿಸ್ಕೋಬೇಕು. ಇವಾಗ ಒಂದು ಪ್ಯಾನ್ಗೆ ಅರ್ಧ ಕಪ್ ಸಕ್ಕರೆ ಹಾಕ್ಕೊಂಡಿದ್ದೀನಿ, 1 ಕಪ್ಪು ನೀರು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ಚಿಟಿಕೆಯಷ್ಟು ಶುಗರ್ನ ಸ್ವೀಟ್ನೆಸ್ ಬ್ಯಾಲೆನ್ಸ್ ಮಾಡೋದಕ್ಕೆ. ಇದು ನಾವು ಅದರ ಮೇಲೆ ಹಾಕೋಕ್ಕಿರುವಂಥ ಶುಗರ್ ಸಿರಪ್ಪು. ಇದು ತಣ್ಣಗಾಗಲಿ. ಇವಾಗ ಕರೆಕ್ಟ್ ಇದು 25 ಮಿನಿಟ್ಸ್ಗೆ ನನಗೆ ಆಗಿ ಸಿಕ್ಕಿದೆ. ನೀವು ಎಲ್ಲಾದರೂ ಮಾಡುವಾಗ ಕೆಲವೊಂದು ಸಲ ಬೆಂದಿಲ್ಲ ಅಂದರೆ ಪುನಃ ಹಾಗೆ ಮುಚ್ಚಿಡಿ, ಒಂದು 5 ನಿಮಿಷ ಬೇಯುತ್ತೆ. ಸಡನ್ನಾಗಿ ತೆಗೆಯೋದು ಬೇಡ. ಈ ರೀತಿ ಸ್ಕ್ಯೂರಲ್ಲಿ ಚುಚ್ಚುವಾಗ ಅಂಟ್ಕೋಬಾರ್ದು, ಆಮೇಲೇ ತೆಗಿಬೇಕು. ನೋಡಿ, ಇವಾಗ ಇದನ್ನು ತೆಗಿತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಬೀಟರಲ್ಲಿ ಮಾಡುವಂಥ ಕೇಕ್ ಥರನೇ ಇದೆ. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಇದನ್ನು ತಣ್ಣಗಾಗೋದಕ್ಕೆ ಬಿಡಬೇಕು. ಅದಕ್ಕೆ ಒಂದು ಟವಲನ್ನು ಹಾಕಿ ಇಟ್ಟಿದ್ದೀನಿ. ಇವಾಗ ನನಗೆ ವೈಟ್ ಫಾರೆಸ್ಟ್ ಕೇಕ್ ಮಾಡೋದಕ್ಕೆ ಮೇಯ್ನಾಗಿ ಬೇಕಾಗಿರೋದು ವೈಟ್ ಕಾಂಪೌಂಡು. ಇದು ಇಲ್ಲ ಅಂದರೆ ಮಿಲ್ಕಿ ಬಾರ್ ಇದ್ದರೆ ನೀವು ಯೂಸ್ ಮಾಡ್ಬೋದು. ಇದು ವೈಟ್ ಚಾಕ್ಲೇಟು ವ್ಯಾನಿಲಾ ಫ್ಲೇವರಲ್ಲಿರುತ್ತೆ. ಇದರ ಕಾಲು ಭಾಗ ಸಾಕು, ಅದನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. ಈ ರೀತಿ ಇದನ್ನು ಗ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯೂ ಮಾಡ್ಕೋಬೋದು, ಅಥವಾ ನೀವು ಕತ್ತಿಯಲ್ಲಿ ಮಾಡಿಕೊಂಡು ಮಾಡೋದಾದರೂ ಮಾಡ್ಕೋಬೋದು. ಸ್ವಲ್ಪ ದೊಡ್ಡ ದೊಡ್ಡ ಪೀಸ್ ಬೇಕು ಅಂದರೆ. ನನಗೆ ಈ ರೀತಿ ಸಣ್ಣ ಸಣ್ಣ ಪೀಸ್ ಸಾಕು ಅಂತೇಳಿ ಈ ರೀತಿ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಇದೆ. ಇದು ನಮಗೆ ಒಳಗಡೆ ಫಿಲ್ಲಿಂಗಿಗೂ ಮೇಲ್ಗಡೆ ಹಾಕೋದಕ್ಕೂ ಯೂಸ್ ಆಗುತ್ತೆ. ನಾನು ಇಲ್ಲಿ ಫಿಯೋನಾದ ಕ್ರೀಮ್ ತೊಗೊಂಡಿದ್ದೀನಿ. ಕ್ರೀಮು ಯಾವತ್ತೂ ನಾವು ಕೇಕ್ ಮಾಡುವಾಗ ಫ್ರೀಝರಿಂದ ತೆಗೆದು ಒಂದಿನ ಮುಂಚೆನೇ ಫ್ರಿಜ್ನಲ್ಲಿ ಇಟ್ಟು ಈ ರೀತಿ ಲಿಕ್ವಿಡ್ ಫಾರ್ಮ್ಗೆ ಬಂದಮೇಲೆ ಯೂಸ್ ಮಾಡಬೇಕು. ನಾನಿಲ್ಲಿ 1 ಕಪ್ಪಷ್ಟು ವಿಪ್ಪಿಂಗ್ ಕ್ರೀಮನ್ನು ಹಾಕ್ಕೊಂಡಿದ್ದೀನಿ. ಹಾಗೆ 1/4 ಟೀ ಸ್ಪೂನಷ್ಟು ವ್ಯಾನಿಲಾ ಎಸೆನ್ಸ್ ಹಾಕ್ಕೊಂಡಿದ್ದೀನಿ. ವ್ಯಾನಿಲಾ ಎಸೆನ್ಸ್ ಹಾಕಲೇಬೇಕು ಅಂತೇನಿಲ್ಲ, ಫಿಯೋನಾದ ಕ್ರೀಮು ಚೆನ್ನಾಗೇ ಇರುತ್ತೆ. ಆದರೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ ನಾನು, ಆಪ್ಷನಲ್, ನಿಮಗೆ ಬೇಕಿದ್ದರೆ ಹಾಕ್ಕೊಳ್ಳಿ. ಇದನ್ನು ಬೀಟ್ ಮಾಡ್ಕೋಬೇಕು. ಫಸ್ಟ್ ನೀವು ಲೋ ಸ್ಪೀಡಲ್ಲಿ ಇಟ್ಬಿಟ್ಟು ಬೀಟ್ ಮಾಡ್ಕೊಳ್ಳಿ. ಬೀಟರ್ ಇಲ್ಲ ಅನ್ನೋರು ನಿಮಗೆ ಕೈಯಲ್ಲಿ ಸ್ಟ್ರೆಂತ್ ಇದ್ದರೆ ವಿಸ್ಕಲ್ಲಿ ಮಾಡ್ಕೋಬೋದು. ಗೊತ್ತಾಗಿಲ್ಲ ಅಂತಾದರೆ ಕಮೆಂಟ್ನಲ್ಲಿ ಹೇಳಿ, ನಾನು ನಿಮಗೆ ಯಾವ ರೀತಿ ಬೇಕು ಮಾಡಿ ವಿಡಿಯೋ ಮಾಡಿ ತೋರಿಸ್ತೀನಿ. ನೀವು ಈ ರೀತಿ ಸ್ಟಿಫ್ ಆಗಬೇಕು, ಅಲ್ಲಿವರೆಗೂ ನೀವು ಬೀಟ್ ಮಾಡ್ಕೊಳ್ಳಿ. ಫಸ್ಟ್ ಒಂದು 10 to 15 seconds low ಫ್ಲೇಮಲ್ಲಿ ಇಟ್ಬಿಟ್ಟು ಆಮೇಲೆ ಹೈ ಸ್ಪೀಡಲ್ಲಿ ಮಾಡ್ಕೊಳ್ಳಿ. ಇದನ್ನೇ ಈ ರೀತಿ ಮಗ್ಚುವಾಗ ಬೀಳಬಾರ್ದು, ಅಷ್ಟು ಸ್ಟಿಫ್ ಆಗಬೇಕು ವಿಪ್ಪಿಂಗ್ ಕ್ರೀಮು. ಈ ರೀತಿ ಬೀಟ್ ಮಾಡಿ ಆದಮೇಲೆ ಇದರ ಮೇಲೆ ಏನಾದರೂ ಮುಚ್ಚಿಬಿಟ್ಟು ಫ್ರಿಜ್ನಲ್ಲಿಡಿ, ಹೊರಗಡೆ ಇಡೋದು ಬೇಡ. ಹೊರಗಡೆ ಇಟ್ಟರೆ ಕ್ರೀಮು ಲೂಸ್ ಆಗಿಬಿಡುತ್ತೆ. ಕೇಕ್ ಕೂಡ ತಣ್ಣಗಾಗಿದೆ. ತಣ್ಣಗಾದ ಮೇಲೇ ನೀವು ಇದನ್ನು ರಿಮೂವ್ ಮಾಡಬೇಕು. ಈ ರೀತಿ ನೈಫನ್ನು ರನ್ ಮಾಡಿ ರಿಮೂವ್ ಮಾಡ್ಬೋದು. ನೀವು ಬೇಕಿದ್ದರೆ ಸೈಡಿಗೇನು ಬಟರ್ ಶೀಟ್ ಇಟ್ಟರೆ ಹಾಗೆ ಎತ್ತಿ ತೆಗಿಬೋದು, ಅದು ಆಗುತ್ತೆ. ನಿಮಗೆ ಈ ಥರ ಕಷ್ಟ ಆಗೋದಾದರೆ ಆ ರೀತಿ ಮಾಡ್ಕೊಳ್ಳಿ. ಇವಾಗ ಅದರ ಬಟರ್ ಶೀಟನ್ನು ತೆಗೆದಿದ್ದೀನಿ. ತುಂಬ ಸ್ಪಾಂಜಿಯಾಗಿದೆ. ಮಿಕ್ಸಿನಲ್ಲಿ ಮಾಡುವಾಗ ಈ ಥರ ಬರೋದು ತುಂಬ ರೇರ್. ನನಗೆ ತುಂಬ ಚೆನ್ನಾಗಿ ಬಂದಿದೆ ಇವತ್ತು. ನೆಕ್ಸ್ಟ್ ಮಾಡೋದೆಲ್ಲ ನಾನು ಮಿಕ್ಸಿಯಲ್ಲೇ ಮಾಡಿ ತೋರಿಸೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಇವಾಗ ನೋಡಿ ಎಷ್ಟು ಸ್ಪಾಂಜಿಯಾಗಿದೆ ಮುಟ್ಟುವಾಗನೇ, ಅಷ್ಟೇ ಫ್ಲಫಿ ಕೂಡ ಇದೆ. ಮೇಲ್ಗಡೆ ಈ ರೀತಿ ಸ್ಕಿನ್ ಟೈಪ್ ಇದೆಯಲ್ಲ, ಇದನ್ನು ಬೇಕಾದರೆ ರಿಮೂವ್ ಮಾಡ್ಬೋದು, ಇಲ್ಲ ಯೂಸ್ ಮಾಡಬೋದು. ಆದರೆ ನಾನಿದು ಕೈ ಮುಟ್ಟುವಾಗ ಕೈಗೆ ತಾಕ್ತಾ ಇದೆ, ಅಂಟ್ತಾ ಇದೆ ಅಂತೇಳಿ ಇದನ್ನು ರಿಮೂವ್ ಮಾಡ್ತಾ ಇದ್ದೀನಿ. ಇವಾಗ ಹೈಟ್ ಸ್ವಲ್ಪ ಮೇಲ್ಗಡೆ ಉಬ್ಬಿದೆ, ಅದನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. ಅದು ನಮಗೆ ಬೇಡ, ಅಂದರೆ ನಮಗೆ ಶೇಪ್ ಬರೋದಿಲ್ಲ ಆ ಥರ ಇದ್ದರೆ ಅದನ್ನು ಯೂಸ್ ಮಾಡಿದರೆ. ಅದನ್ನು ಕಟ್ ಮಾಡಿ ತೆಗೆದ್ಬಿಟ್ಟು ಇದನ್ನು 3 ಲೇಯರಲ್ಲಿ ಕಟ್ ಮಾಡಿ ತೆಗಿತಾ ಇದ್ದೀನಿ. ಫಸ್ಟ್ ಲೇಯರ್ ಆಗಿದೆ. ಈ ರೀತಿ ನೈಫ್ ಇಲ್ಲದೇ ಇರುವವರು, ಕೇಕ್ ಕಟ್ ಮಾಡುವಂಥ ಈ ರೀತಿ ಜಿಗ್ಜ್ಯಾಗ್ ನೈಫ್ ಇಲ್ಲದೇ ಇರುವವರು ಯಾವ ರೀತಿ ಮಾಡ್ಬೋದು ಅಂತ ನಾನು ಫಸ್ಟ್ ವೀಡಿಯೋ ಹಾಕಿದ್ದೀನಿ ಬ್ಲ್ಯಾಕ್ ಫಾರೆಸ್ಟದು. ಅದರಲ್ಲಿ ನಾನು ತೋರಿಸಿದ್ದೀನಿ ನೈಲಾನ್ ನೂಲು ಇದೆಯಲ್ಲ, ಅದರಲ್ಲಿ ಯಾವ ರೀತಿ ತೆಗೆಯೋದು ಅಂತ. ಇವಾಗ ಇದನ್ನು ನೆನೆಸ್ಬೇಕು. ನಾನು ಈ ಪ್ರೊಸೀಜರನ್ನು ನೀವು ಕೇಕ್ ಮಾಡುವ ಜಸ್ಟ್ ಮುಂಚಿನ ಮಿನಿಟ್ಸಲ್ಲಿ ಮಾತ್ರ ಮಾಡ್ಕೋಬೇಕು. ಯಾಕಂದರೆ ಮೊದಲೇ ಮಾಡಿದರೆ ಕಟ್ಟಾಗುತ್ತೆ ಆಮೇಲೆ ನಾವು ತೆಗೆಯುವಾಗ. ಇವಾಗ ಇದನ್ನು ಈ ರೀತಿ ನೆನೆಸ್ಕೊಳ್ತಾ ಇದ್ದೀನಿ ಶುಗರ್ ಸಿರಪ್ನಲ್ಲಿ. ಶುಗರ್ ಸಿರಪ್ನ ಕೂಡ ನಾನು ಫ್ರಿಜ್ನಲ್ಲಿ ಇಟ್ಟಿದ್ದೆ ತಣ್ಣಗಾಗಲಿ ಅಂತ. ಯಾಕಂದರೆ ನಮಗೆ ತುಂಬ ಟೈಮ್ ಏನಿಲ್ಲ, ಕೇಕ್ ಕೂಡ ಕೋಲ್ಡ್ ಆಗಬೇಕಲ್ವ, ಆ ಥರ ಎಲ್ಲ ಇಟ್ಟರೆ ಬೇಗ ಕೋಲ್ಡ್ ಆಗುತ್ತೆ. ಅದನ್ನು ಪೂರ್ತಿ ನೆನೆಸಿದ ಮೇಲೆ ಫಸ್ಟ್ ಲೇಯರ್ ಇಟ್ಟಿದ್ದೀನಿ ನಾನು. ಮೇಲೆ ನಾನು ಫಸ್ಟ್ ಯಾವ್ದು ಕಟ್ ಮಾಡಿದ್ದೆ ಅದನ್ನು ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಶುಗರ್ ಸಿರಪ್ ಕೂಡ ಹಾಕ್ಕೊಂಡಿದ್ದೀನಿ. ಪುನಃ ಅದರ ಮೇಲೆ ಕ್ರೀಮ್ ಹಾಕ್ತಾಯಿದ್ದೀನಿ, ಬೀಟ್ ಮಾಡಿ ಇಟ್ಟಿರುವಂಥದ್ದು.
ಇದನ್ನು ಸ್ಪ್ರೆಡ್ ಮಾಡ್ತಾಯಿದ್ದೀನಿ ಈ ರೀತಿ ಪ್ಯಾಲೆಟ್ ನೈಫಲ್ಲಿ. ಪ್ಯಾಲೆಟ್ ನೈಫ್ ಇಲ್ಲ ಅಂತ ಹೇಳುವವರು ಎಲ್ಲಾದರೂ ಸೌಟು ಅಥವಾ ಏನಾದರೂ ಯೂಸ್ ಮಾಡಿ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಸ್ಟಾರ್ಟಿಂಗ್ ಮಾಡುವಾಗ ಸ್ವಲ್ಪ ಕಷ್ಟ ಅನ್ನಿಸ್ಬೋದು, ಮಾಡ್ತಾ ಮಾಡ್ತಾ ಸರಿ ಹೋಗುತ್ತೆ. ಇವಾಗ ಇದ್ರ ಮೇಲೆ ಈ ರೀತಿ ಗ್ರೇಟ್ ಮಾಡಿ ಇಟ್ಟಿರುವಂಥ ವೈಟ್ ಕಾಂಪೌಂಡನ್ನ ಹಾಕ್ಕೊಳ್ತಾ ಇದ್ದೀನಿ. ಬೇಕಿದ್ದರೆ ಇಲ್ಲಿ ಮಿಲ್ಕಿ ಬಾರ್ ಅಥವಾ ಏನಾದರೂ ನಟ್ಸ್ ಏನಾದರೂ ಯೂಸ್ ಮಾಡೋದಾದರೆ, ಚೆರೀಸ್ ಏನಾದರೂ ಯೂಸ್ ಮಾಡೋದಾದರೆ ಮಾಡ್ಕೋಬೋದು. ನಮಗೆ ಅಂತ ಮಾಡುವಾಗ ಯಾವ ರೀತಿ ಬೇಕಾದರೂ ಫಿಲ್ಲಿಂಗ್ನ ನಾವು ಹಾಕ್ಕೋಬೋದಲ್ವ. ಅದರ ಮೇಲೆ ನಾನು ಸೆಕೆಂಡ್ ಲೇಯರ್ನ ಕೂಡ ಇಟ್ಟಿದ್ದೀನಿ. ಇಟ್ಬಿಟ್ಟು ಬಾಕಿ ಇರುವ ಶುಗರ್ ಸಿರಪನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನಾವು ತಗೊಂಡಿರುವ ಶುಗರ್ ಸಿರಪ್ ಏನಿದೆ ಅದು ಪೂರ್ತಿಯಾಗಿ ಈ ಕೇಕ್ಗೆ ಹಾಕಬೇಕು, ಅಂದ್ರೇ ಅದು ಕರೆಕ್ಟಾಗಿ ಬರೋದು ನಿಮಗೆ ಪೇಸ್ಟ್ರಿ ಕೇಕ್ಸು. ಈಗ ಪುನಃ ಅದರ ಮೇಲೆ ವಿಪ್ಪಿಂಗ್ ಕ್ರೀಮನ್ನು ಕೂಡ ಹಾಕ್ತಾಯಿದ್ದೀನಿ. ಹಾಗೆ ಪ್ಯಾಲೆಟ್ ನೈಫಲ್ಲಿ ಈ ರೀತಿ ಸ್ಪ್ರೆಡ್ ಮಾಡಿ ಕೊಡ್ತಾಯಿದ್ದೀನಿ. ಈ ರೀತಿ ಸ್ಪ್ರೆಡ್ ಮಾಡಿದ ಮೇಲೆ ಸೇಮ್ ಪ್ರೊಸೀಜರ್ ಮೇಲ್ಗಡೆ ವೈಟ್ ಕಾಂಪೌಂಡನ್ನು ಹಾಕೋದು. ಬೇಕಿದ್ರೆ ಕ್ಯಾಶ್ಯೂನಟ್ ಪೀಸಸ್ ಬೇಕಾದರೆ ಹಾಕ್ಬೋದು. ನಮಗೆ ಅದು ಕೇಕ್ ತಿನ್ನುವಾಗ ಬಾಯಲ್ಲಿ ಕಚ್ಚಕ್ಕೆ ಸಿಗ್ತಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಅದು ಕೂಡ. ನಾನು ಕರೆಕ್ಟಾಗಿ ವೈಟ್ ಫಾರೆಸ್ಟ್ ಹೇಗೆ ಮಾಡೋದು ಅಂತ ತೋರಿಸ್ತಿರೋದ್ರಿಂದ ಜಸ್ಟ್ ಇದನ್ನು ಮಾತ್ರ ಹಾಕ್ತಾಯಿದ್ದೀನಿ. ಇವಾಗ ಥರ್ಡ್ ಲೇಯರ್ ಕೂಡ ಇಟ್ಟಿದ್ದೀನಿ, ಅದನ್ನು ಉಲ್ಟಾ ಇಡಬೇಕು ಈ ರೀತಿ. ಕೆಳಗಿನ ಲೇಯರ್ ಇದು, ಅದನ್ನು ಮೇಲ್ಗಡೆ ಇಟ್ಟಿದ್ದೀನಿ. ಬಾಕಿರುವ ಬಂದಂಥ ಶುಗರ್ ಸಿರಪನ್ನು ಪೂರ್ತಿಯಾಗಿ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ನಾವು ಎಲ್ಲನೂ ಹಾಕೋದ್ರಿಂದಲೇ ಅದು 1 kg weight ಕರೆಕ್ಟಾಗಿ ಬರುತ್ತೆ, ಇಲ್ಲಾಂದರೆ ವೆಯ್ಟ್ ಕಡಿಮೆ ಆಗ್ಬೋದು. ಇವಾಗ ಇದಕ್ಕೇನು ಸ್ವಲ್ಪ ಕ್ರೀಮ್ ಹಾಕ್ಕೊಂಡು ಕ್ರಮ್ ಕೋಟ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ನಾವು ಈ ರೀತಿ ಸ್ಪ್ರೆಡ್ ಮಾಡುವಾಗ ಕೇಕ್ದು ಹುಡಿಯೆಲ್ಲ ಇರುತ್ತಲ್ಲ, ಅದೆಲ್ಲ ಮೇಲ್ಗಡೆ ಕಾಣಿಸುತ್ತೆ. ಒಂದೇ ಸಲ ನಾವು ಫುಲ್ ಕೋಟ್ ಮಾಡಿದರೆ ಅದರಲ್ಲಿ ಕಾಣಿಸುತ್ತೆ. ಅದಕ್ಕೆ ಕ್ರಮ್ ಕೋಟ್ ಮಾಡಿಬಿಟ್ಟು ಫ್ರಿಜ್ಜಲ್ಲಿಟ್ಟು ಒಂದು ಅರ್ಧ ಗಂಟೆನೋ ಒಂದು ಗಂಟೆನೋ ಇಟ್ಬಿಟ್ಟು ಅದು ಸ್ವಲ್ಪ ಸೆಟ್ ಆದಮೇಲೆ ಇನ್ನೊಂದು ಕೋಟ್ ಮಾಡಿದರೆ ಕರೆಕ್ಟಾಗಿ ಬರುತ್ತೆ. ಇವಾಗ ಸೈಡಿಗೆ ಕೂಡ ಮಾಡ್ತಾಯಿದ್ದೀನಿ. ಈ ರೀತಿ ಹಾಕ್ಕೊಂಡು ಈ ರೀತಿ ಎಳ್ಕೊಂಡ್ರೆ ಆಯಿತು. ನಾವು ರೊಟೇಟರ್ ಏನಿದೆ ಅದನ್ನು ತಿರುಗಿಸ್ಬೇಕು. ಇವಾಗ ಇದು ಕ್ರಮ್ ಕೋಟ್ ಆಗಿದೆ. ಇದನ್ನು ನಾನು 1 ಅವರ್ ಫ್ರೀಝರಲ್ಲಿ ಇಡ್ತಾಯಿದ್ದೀನಿ, ಯಾಕಂದರೆ ನನಗೆ ಇವತ್ತೇ ಕಟ್ ಮಾಡೋಕ್ಕಿರೋದ್ರಿಂದ ಆ ರೀತಿ ಮಾಡ್ತಾಯಿದ್ದೀನಿ. 1 ಅವರ್ ನಂತರ ನಾನು ಇದನ್ನು ತೆಗಿತಾ ಇದ್ದೀನಿ. ತೆಗೆದ್ಬಿಟ್ಟು ನೋಡಿ ಅದರ ಐಸ್ ಇದೆಲ್ಲ ಕೂತಿರುತ್ತಲ್ಲ, ಅದನ್ನು ಕ್ಲೀನ್ ಮಾಡ್ತಾಯಿದ್ದೀನಿ. ಈಗ ಸೆಕೆಂಡ್ ಲೇಯರ್ ಕೋಟ್ ಕೂಡ ಮಾಡ್ತಾಯಿದ್ದೀನಿ. ಮೇಲ್ಗಡೆ ಫಸ್ಟು ಫಿನಿಶ್ ಮಾಡ್ಕೊಳ್ಳಿ ಈ ರೀತಿ.
ತುಂಬ ಕ್ರೀಮ್ ಇಷ್ಟಪಡದೇ ಇರೋರು ಬೇಕಿದ್ರೆ ಕ್ರೀಮನ್ನು ಕಡಿಮೆ ಹಾಕ್ಬೋದು. ಆದರೆ 1 kg cake ಮಾಡುವಾಗ ನಾವು ಈ ರೀತಿ ಫುಲ್ ಕ್ರೀಮನ್ನು ಯೂಸ್ ಮಾಡಬೇಕು. ಕಸ್ಟಮರಿಗೆ ಕೂಡ ಕಡಿಮೆ ಇದರಲ್ಲಿ ಮಾಡಿಕೊಡೋಕ್ಕಾಗಲ್ವಲ್ಲ. ನೀವೆಲ್ಲಾದರೂ ಹೋಮ್ ಬೇಕರ್ಸ್ ಆಗಿದ್ದರೆ ನಿಮಗೂ ಈ ಥರ ಹೋಮ್ ಬೇಕರ್ ಆಗಿ ಮಾಡಿಕೊಡಬೇಕು ಅಂತ ಅನಿಸಿದರೆ ಈ ರೀತಿ ಮಾಡಿಕೊಡ್ಬೋದು. ಮೇಲ್ಗಡೆ ಆದಮೇಲೆ ಈ ರೀತಿ ಕೆಳಗಡೆನೂ ಮಾಡ್ಕೊಳ್ಳಿ. ಈ ರೀತಿ ಹಾಕೋಕ್ಕೆ ಪ್ಯಾಲೆಟ್ ನೈಫ್ ನಿಮಗೆ ಎಳಿಯೋಕ್ಕೆ ಆಗೋದಿಲ್ಲ ಅಂತಂದರೆ ನೀವು ಕ್ರೀಮ್ ಹಾಕಿಬಿಟ್ಟು ಜಸ್ಟ್ ಒಂದು ತಿರುಗಿಸ್ಬಿಟ್ಟು ಯಾವುದಾದ್ರೂ ಹಳೆ ATM card ಅಥವಾ ಏನಾದರೂ ಸ್ಟಿಫ್ ಆಗಿರುವಂಥ ಕಾರ್ಡ್ ತೊಗೊಂಡು ಈ ರೀತಿ ರೊಟೇಟ್ ಮಾಡಿದರೆ ಕರೆಕ್ಟಾಗಿ ಬರುತ್ತೆ. ಕೆಳಗಡೆ ಮಾಡಿದ ಮೇಲೆ ಮೇಲ್ಗಡೆ ಈ ರೀತಿ ಹೇಳ್ಕೊಳ್ಳಿ. ಪ್ಯಾಲೆಟ್ ನೈಫನ್ನು ಅವಾಗವಾಗ ಕ್ಲೀನ್ ಮಾಡ್ತಾ ಇರಬೇಕು, ಆವಾಗ ಕರೆಕ್ಟಾಗಿ ಮೇಲ್ಗಡೆ ಕವರ್ ಆಗುತ್ತೆ. ಇವಾಗ ಇದು ರೆಡಿಯಾಗಿದೆ. ವೈಟ್ ಫಾರೆಸ್ಟ್ ಕೇಕ್ ಆಗಿರೋದ್ರಿಂದ ತುಂಬ ಫಿನಿಶಿಂಗ್ ಏನು ಬೇಕಾಗಿಲ್ಲ. ನಾವು ಇಲ್ಲಿ ಕೂಡ ಚಾಕ್ಲೇಟ್ ಯೂಸ್ ಮಾಡಬೇಕಲ್ಲ, ಅದಕ್ಕೆ. ಇವಾಗ ಇದಾಗಿದೆ. ಸೈಡ್ ಇರುವ ಕ್ರೀಮೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಫ್ರಿಜ್ಜಲ್ಲಿಟ್ಟು ಗಟ್ಟಿಯಾದರೆ ಆಮೇಲೆ ತೆಗೆಯೋದಕ್ಕೆ ಚೆನ್ನಾಗಿ ಕಾಣೋದಿಲ್ಲ. ಇವಾಗೊಂದು ಈ ರೀತಿ ನೋಸಲ್ ತೊಗೊಂಡಿದ್ದೀನಿ. ಅದನ್ನು ಒಂದು ಪೈಪಿಂಗ್ ಬ್ಯಾಗಿಗೆ ಹಾಕಿಬಿಟ್ಟು ಈ ರೀತಿ ಬಾಕಿ ಇರುವಂಥ ಕ್ರೀಮನ್ನು ಹಾಕ್ಕೊಂಡಿದ್ದೀನಿ. ಫ್ರಂಟ್ ಸೈಡ್ ಈ ರೀತಿ ಕಟ್ ಮಾಡಿ ಕೊಡಿ, ಆಮೇಲೆ ನೋಸಲ್ನ ತಳ್ಳಿ ಕೊಡಬೇಕು. ನೋಡಿ, ಈ ರೀತಿ ಸ್ಟಾರ್ಟಿಂಗ್ ಮಾಡೋರಿಗೆ ಯಾವ ರೀತಿ ಬೇಕಾದರೂ ಮಾಡ್ಕೋಬೋದು ಡಿಸೈನ್. ಅವರಿಗೆಲ್ಲ ಈ ರೀತಿ ಮಾಡಿದ್ರೇ ಈಸಿ ಆಗೋದು. ಆ್ಯಂಡ್ ತುಂಬ ಎಕ್ಸ್ಪರ್ಟ್ ಇರೋರು ಬೇಕಾದರೆ ಯಾವ ರೀತಿ ಬೇಕಾದರೂ ಡಿಸೈನ್ ಮಾಡ್ಕೊಳ್ಳಿ. ಇವಾಗ ನಾವು ಗ್ರೇಟ್ ಮಾಡಿಟ್ಟಿರುವಂಥ ಚಾಕ್ಲೇಟನ್ನು ಈ ರೀತಿ ಹಾಕ್ಕೊಡ್ತಾಯಿದ್ದೀನಿ. ಕೈಯಲ್ಲೇ ಹಾಕಿದರೆ ನನಗೆ ಸರಿ, ಈ ರೀತಿಯೆಲ್ಲ ಆಗೋದಿಲ್ಲ ಮತ್ತು ಈಸಿ ಇಲ್ಲ ಅದು. ಈ ರೀತಿ ಕೈಯಲ್ಲಿ ಹಿಡ್ಕೊಂಡು ತಟ್ಟೆ ಹತ್ರನೇ ಈ ರೀತಿ ಅದಕ್ಕೆ ಜಸ್ಟ್ ಎಸ್ದು ಕೊಟ್ಟರೆ ಸಾಕು, ಅದಕ್ಕೆ ಅಂಟ್ಕೊಳ್ಳುತ್ತೆ ಕ್ರೀಮಿಗೆ. ತುಂಬ ಈಸಿ ಇದೆ ಈ ರೀತಿ ಮಾಡೋದಕ್ಕೆ. ಕೆಳಗೆ ಬಿದ್ದಿರೋದನ್ನು ಈ ರೀತಿ ತಟ್ಟೆಗೆ ಹಾಕ್ಕೊಳ್ಳಿ. ಪುನಃ ಹಾಕ್ಕೊಳ್ತಾ ಇದ್ದೀನಿ. ಒಂದು ರೌಂಡ್ ಬೇಕಲ್ವ. ಈಗ ಎಕ್ಸ್ಟ್ರಾ ಬಂದಿರೋದನ್ನು ಈ ರೀತಿ ಕೆಳಗಡೆ ಹಾಕ್ಕೊಳ್ಳಿ. ಇವಾಗ ಇದು ಹಾಕಿ ಆಗಿದೆ. ಎಕ್ಸ್ಟ್ರಾ ಬೇಸಲ್ಲಿರೋದನ್ನು ತಟ್ಟೆಗೆ ಹಾಕ್ಕೊಳ್ಳಿ. ಇವಾಗ ಮೇಲ್ಗಡೆ ನಾನು ಸುಮ್ಮನೆ ಒಂದು ಈ ರೀತಿ ಡಿಸೈನ್ ಕೊಡ್ತಾಯಿದ್ದೀನಿ. ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲದಿದ್ದರೆ ಮಾಡೋದು ಬೇಡ.
ಇವಾಗ ಇದರ ಮಧ್ಯದಲ್ಲಿ ಹಾಕ್ಕೋಬೇಕು. ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ಮೇಲೆ ಕೆಳಗೆ ಎಲ್ಲನೂ ಹಾಕ್ಕೋಬೇಕು. ಏನಾದರೂ ಬರೆಯೋದಿದ್ದರೆ ಆ ಥರ ಎಲ್ಲ ಆದರೆ ಮೇಲ್ಗಡೆ ಹಾಕೋದು ಬೇಡ, ಅದರ ಮೇಲೆ ಬರೆಯೋಕ್ಕಾಗೋದಿಲ್ಲ, ಅಂಟ್ಕೊಳ್ಳುತ್ತೆ. ಅದಕ್ಕೆ ಪೈಪಿಂಗ್ ಬ್ಯಾಗ್ ತೆಗೆದ ತಕ್ಷಣ ಅದು ನಾವು ಮಾಡ್ತಾ ಇರೋದು ಕೂಡ ವಾಪಸ್ ಬಂದುಬಿಡುತ್ತೆ. ಅದಕ್ಕೆ ಏನಾದರೂ ಬರೆಯೋಕ್ಕಿರುವಾಗ ಆ ರೀತಿ ಮಾಡೋದು ಬೇಡ, ಮೇಲ್ಗಡೆ ಹಾಕೋದು ಬೇಡ. ಸೈಡಿಗೆ ಸ್ವಲ್ಪ ಚೆರೀಸ್ ಇಡ್ತಾಯಿದ್ದೀನಿ. ಇವಾಗಿದು ರೆಡಿಯಾಗಿದೆ. ಇದನ್ನು ಚೆನ್ನಾಗಿ ಕೋಲ್ಡ್ ಮಾಡ್ಕೊಳ್ಳಿ. ನಾನು ಇದನ್ನು ಪುನಃ ಫ್ರೀಝರಲ್ಲಿ ಇಡ್ತಾಯಿದ್ದೀನಿ. 5 to 6 hours ಇಡ್ತಾಯಿದ್ದೀನಿ. ಹಾಗಿದ್ರೇ ಅದು ಸಾಯಂಕಾಲ ನಾವು ಕೇಕ್ ಕಟ್ ಮಾಡೋ ಟೈಮಿಗೆ ಕೋಲ್ಡಾಗಿ ಸಿಗೋದು. ಕೋಲ್ಡ್ ಇದ್ರೇ ಪೇಸ್ಟ್ರಿ ಯಾವತ್ತಿದ್ರೂ ತಿನ್ನೋದಕ್ಕೆ ಚೆಂದ. ಇದು ನಾವು ನೈಟ್ ಅವ್ನ ಬರ್ಡೇ ದಿನ ಕಟ್ ಮಾಡಿರೋದು, ಅಂದರೆ ನಿನ್ನೆ 30ಗೆ ಕಟ್ ಮಾಡಿರೋದು. ಅದರ ಒಂದು ಪೀಸನ್ನು ನಾನು ತೆಗೆದಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ, ಲೇಯರ್ ಯಾವ ರೀತಿ ಬಂದಿದೆ ಅಂತ ನೋಡಿ. ಎಷ್ಟು ಚೆನ್ನಾಗಿದೆ ಲೇಯರ್ ಅಂತ. ತುಂಬ ಟೇಸ್ಟಿಯಾಗಿದೆ ಇದು. ಒಳಗಡೆನೂ ಚಾಕ್ಲೇಟ್ ಎಲ್ಲ ಇರೋದ್ರಿಂದ ತಿನ್ನೋತ್ತಿಗಂತೂ ತುಂಬ ಚೆನ್ನಾಗಿತ್ತು. ಫೋರ್ಕಲ್ಲಿ ಈ ರೀತಿ ತಿನ್ನಿ ಇದನ್ನು, ಇದೆ ಅದು ಸರಿಯಾದ ಕ್ರಮ ತಿನ್ನೋದಕ್ಕೆ. ಅಂದರೆ 3 ಲೇಯರ್ನು ಸಿಗುತ್ತೆ ನಮಗೆ ತಿನ್ನೋದಕ್ಕೆ. ನೀವೆಲ್ಲಾದರೂ ಹೋಮ್ ಬೇಕರ್ಸ್ ಆಗಿ ಇದನ್ನು ಎಷ್ಟಕ್ಕೆ ಸೇಲ್ ಮಾಡೋದು ಅಂತ ಗೊತ್ತಾಗದೇ ಇದ್ದರೆ 500 to 550 ರೇಂಜಿಗೆ ಇದನ್ನು ಸೇಲ್ ಮಾಡ್ಬೋದು. ಟೌನ್ ಏರಿಯಾಗಳಲ್ಲಿ ಆದರೆ ಜಾಸ್ತಿಗೇ 600ಗೆಲ್ಲ ಸೇಲ್ ಮಾಡ್ಬೋದು. ನಿಮ್ಮ ನಿಮ್ಮ ಏರಿಯಾಕ್ಕೆ ಡಿಪೆಂಡ್ ಆಗಿರುತ್ತೆ ನಾವು ಎಷ್ಟಕ್ಕೆ ಇದನ್ನು ಸೇಲ್ ಮಾಡಬೇಕು ಅನ್ನೋದು. I hope ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇದುವರೆಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you for watching.